ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. ಎಲ್ಲರೂ ಹೇಗಿದ್ರಾ? I hope ಎಲ್ಲರೂ ಚೆನ್ನಾಗಿದ್ರಾ ಅಂತ ಅನ್ಕೊಂಡಿದ್ದೀನಿ. ಸೊ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ನಿಮ್ಗೆ ಈಗಾಗಲೇ ತಮ್ಮೇಲೆ ನೋಡಿ ಗೊತ್ತಾಗಿರುತ್ತೆ. ಸೊ ಡಬಲ್ ಪಿಂಚಣಿ ಹಣ ಈ ತಿಂಗಳು ಸಿಗ್ತಾ ಇದೆಯಾ ಪಿಂಚಣಿದಾರರಿಗೆ ಏನು ಅಂತ ಅಂದ್ಬಿಟ್ಟು ನಾನು ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ ಕಾವ್ಯ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರು ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಸೊ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬಾ ಪಿಂಚಣಿದಾರರು ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸ್ತಾ ಇದ್ರು, ನಮ್ಗಿನ್ನೂ ಕೂಡ ಪಿಂಚಣಿ ಹಣ ಬಂದಿಲ್ಲ, ಅಂದ್ರೆ ಏಪ್ರಿಲ್ ತಿಂಗಳ ಪಿಂಚಣಿ ಹಣ ಬಂದಿಲ್ಲ ಅಂತ ಅಂದ್ಬಿಟ್ಟು ಕೂಡ ತಿಳಿಸಿದ್ರಿ ಕಮೆಂಟ್ ಮಾಡಿ. ನಾನು ಅದಕ್ಕೆ ಸಂಬಂಧಪಟ್ಟಂತೆ ಒಂದು ವಿಡಿಯೋ ಕೂಡ ಮಾಡಿ ತಿಳಿಸಿದ್ದೆ, ಯಾವಾಗ ಏಪ್ರಿಲ್ ತಿಂಗಳ ಪಿಂಚಣಿ ಹಣ ಬಂದು ಬಿಡುಗಡೆ ಆಗುತ್ತೆ ಏನು ಅಂತ ಅಂದ್ಬಿಟ್ಟು ನಾನು ಸಂಪೂರ್ಣ ಮಾಹಿತಿನೂ ಕೂಡ ನನ್ನ ಚಾನಲ್ನಲ್ಲಿ ಒಂದು ವಿಡಿಯೋ ಮಾಡಿ ತಿಳಿಸಿದ್ದೀನಿ. ಆ ವಿಡಿಯೋ ನೋಡಿಲ್ಲ ಅಂತಂದ್ರೆ ವಿಡಿಯೋನ ನೋಡಿ. ಈಗಾಗಲೇ ವಿಡಿಯೋ ನೋಡಿದ್ದೀರಾ ಅಂತಂದ್ರೆ ನಿಮ್ಗೆಲ್ರಿಗೂ ಕೂಡ ಮಾಹಿತಿ ಗೊತ್ತಾಗೇ ಇರುತ್ತೆ. ಆ ಏಪ್ರಿಲ್ ತಿಂಗಳ ಪಿಂಚಣಿ ಹಣ ಬಗ್ಗೆ ನಾನಲ್ಲಿ ಅಪ್ಡೇಟ್ ಕೊಟ್ಟಿದ್ದೀನಿ. ಇವಾಗ ನೀವು ಕೇಳ್ತಾ ಇರೋ ಪ್ರಶ್ನೆ ಬಂದು ತುಂಬ ಜನ ಕಮೆಂಟ್ ಮಾಡ್ತಾ ಇರೋದು, ಈ ತಿಂಗಳಿಂದ ನಮಗೆ ಡಬಲ್ ಪಿಂಚಣಿ ಹಣ ಸಿಗುತ್ತಾ ಸಿಗುತ್ತಾ ಅದ್ರ ಬಗ್ಗೆ ಏನಾದರೂ ಮಾಹಿತಿ ಕೊಡಿ ನಮಗೆ. ನಿಜವಾಗ್ಲೂ ನಾವು ಎಲ್ಲ ಕಡೆ ಕೂಡ ನೋಡಿದ್ದೀವಿ, ಎಲ್ಲ ಕೂಡ ಡಬಲ್ ಪಿಂಚಣಿ ಹಣ ಬರುತ್ತೆ ಈ ತಿಂಗಳು ಅಂತ ಅಂದ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಆ ಒಂದು ಮಾಹಿತಿ ನಿಜವಾಗ್ಲೂ ಸತ್ಯನ, ಯಾವ ರೀತಿಯಾಗಿ ನಮಗೆ ಡಬಲ್ ಪಿಂಚಣಿ ಹಣ ಬರುತ್ತೆ ಏನು ಅಂತ ಅಂದ್ಬಿಟ್ಟು ಕಮೆಂಟ್ ಕೂಡ ಒಬ್ರು ಮಾಡಿದ್ರಿ. ಸೊ ಅದರಿಂದ ಸೊ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಅದ್ರ ಬಗ್ಗೆನೇ ಮಾಹಿತಿ ಕೊಡ್ತಾ ಇರುವಂತದ್ದು. ಡಬಲ್ ಪಿಂಚಣಿ ಹಣ ಏಪ್ರಿಲ್ ತಿಂಗಳಿಂದ ಅಂದ್ರೆ ಸ್ಟಾರ್ಟ್ ಆಗುತ್ತಾ, ಈ ತಿಂಗಳು ಎಲ್ಲಾ ಪಿಂಚಣಿದಾರರಿಗೆ ಡಬಲ್ ಪಿಂಚಣಿ ಹಣ ಸಿಗುತ್ತಾ ಅಂದ್ಬಿಟ್ಟು ನಾನು ನಿಮಗೆ ಮಾಹಿತಿ ಕೊಡ್ತಾ ಹೋಗ್ತೀನಿ. ಈಗ ನೀವು ನೋಡಿರ್ಬೋದು, ಇಷ್ಟು ಪರ್ಸೆಂಟೇಜು, ಇಷ್ಟು ವಯಸ್ಸಿರೋರ್ಗೆ ಇಷ್ಟಿಷ್ಟು ಪರ್ಸೆಂಟೇಜು ಅಂದ್ಬಿಟ್ಟು ಹೆಚ್ಚಿಗೆ ಮಾಡಿದ್ರು. ಅದ್ರ ಬಗ್ಗೆ ಕೂಡ ನಾನು ತಿಳಿಸಿದ್ದೀನಿ, ಡೀಟೇಲ್ ಆಗು ಕೂಡ ತಿಳಿಸಿದ್ದೀನಿ. ಅಂದರೆ ಹಾಗೆ ನಾನು ಆ ಥರ ಮಾಹಿತಿ ಯಾವಾಗ ಹರಿದಾಡ್ತಾ ಇತ್ತು ಆ ಆ ದಿನಗಳಲ್ಲೇ ನಾನು ವಿಡಿಯೋ ಮಾಡಿ ತಿಳಿಸಿದ್ದೀನಿ. ಡಬಲ್ ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದಷ್ಟು ಸಮಸ್ಯೆಗಳು ಇದ್ದಾವೆ. ಸೊ ಅದು ಇನ್ನೂ ಕೂಡ ಬಗೆಹರಿದಿಲ್ಲ. ಸೊ ಅದಕ್ಕೆ ಅದನ್ನ ಪೆಂಡಿಂಗಲ್ಲೇ ಉಳಿದಿದೆ. ಯಾಕಂತಂದರೆ ಈಗ ವಯಸ್ಸಾಗಿರೋರ್ಗೆ ನೀವು ಇವಾಗ ಪಿಂಚಣಿ ಹಣ ಜಾಸ್ತಿ ಮಾಡೋದ್ರಿಂದ ಅವರು ಅಷ್ಟು ವರ್ಷದ ಅಂದರೆ ಎಂಬತ್ತು ಆಗಲಿ ಅಥವಾ ಎಪ್ಪತ್ತೈದು ವರ್ಷದ ಮೇಲಾಗಲಿ ಯಾರೂ ಬದುಕೇ ಇರೋದಿಲ್ಲ. ಇವತ್ತಿನ ಕಾಲದಲ್ಲಿರುವಂತಹ ಫುಡ್ ಆಗಿರ್ಬೋದು, ನಾವು ಬದುಕ್ತಾ ಇರೋ ಜೀವನ ಆ್ಯಂಡ್ ನಾವು ತಿಂತಾ ಇರೋ ಆಹಾರ, ವಾತಾವರಣ ಈ ಥರ ತುಂಬ ಕಷ್ಟ ಇರೋದ್ರಿಂದ, ಯಾಕಂತಂದರೆ ಹಿಂದಿನ ದಿನಗಳಲ್ಲಿ ಹಿಂದಿನ ಕಾಲದಲ್ಲಿ ಅಂತಂದರೆ ತುಂಬ ಒಳ್ಳೊಳ್ಳೆ ಫುಡ್ ಇತ್ತು ಆ್ಯಂಡ್ ಒಳ್ಳೆ ಜೀವನ ಇತ್ತು. ಆವಾಗ ಆರೋಗ್ಯವಾಗಿ ಎಲ್ಲರೂ ಕೂಡ ಒಂದು ನೂರು ವರ್ಷದ ಮೇಲೇ ಬದುಕ್ತಾ ಇದ್ರು. ಆದರೆ ಇವಾಗ ಐವತ್ತು ವರ್ಷ ಬದುಕೋದೇನೆ ಹೇಳೋಕ್ಕಾಗಲ್ಲ, ಐವತ್ತು ವರ್ಷ ಬದುಕೋದೇ ತುಂಬ ಕಷ್ಟ ಆಗ್ಬಿಟ್ಟಿದೆ. ಸೊ ಯಾರು ಯಾವಾಗ ಹೋಗ್ತಾರೆ ಅನ್ನೋದು ಯಾರಿಗೂ ಕೂಡ ಗೊತ್ತೇ ಇರೋದಿಲ್ಲ. ಆದ್ರಿಂದಾಗಿ ತುಂಬ ಜನ ರಿಕ್ವೆಸ್ಟ್ ಮಾಡಿ ಸರ್ಕಾರಕ್ಕೆ ಒಂದು ಮನವಿ ಪತ್ರ ಕೂಡ ಮಾಡಿಕೊಟ್ಟಿದ್ದಾರೆ. ಈ ಥರ ನೀವು ಎಂಬತ್ತು ವರ್ಷ ಇರೋರಿಗೆ ಜಾಸ್ತಿ ಮಾಡಿದ್ರೆ ಏನು ಯೂಸ್ ಆಗುತ್ತೆ ಆ್ಯಂಡ್ ನಾವಷ್ಟು ವರ್ಷಗಳ ಕಾಲ ಬದುಕೋದೇ ಇಲ್ಲ. ಇನ್ ಆ್ಯಂಡ್ ನಮ್ಮ ಮಕ್ಕಳು ಅಂತಹ ಕಾಲಕ್ಕೆ ಬಂದರೆ ಅವ್ರಿನ್ನ ಒಂದು ಫಿಫ್ಟಿಗೆನೆ ಲಾಸ್ಟ್ ಆಗಿ ಹೋಗ್ತಾರೆ. ಯಾಕಂತಂದರೆ ನಾವು ತಿಂತಿರುವಂತಹ ಆಹಾರ ಆ ಥರ ಇದೆ. ಸೊ ನಾವು ತಿನ್ನುವಂತಹ ಫುಡ್ ಮೇಲೆ ನಮ್ಮ ಒಂದು ಜೀವನ ಆಗಲಿ ಅಥವಾ ನಮ್ಮ ಜೀವ ಆಗಲಿ ಉಳಿಯುವಂಥದ್ದು. ಅದರಿಂದಾಗಿ ಈಗ ಎಲ್ಲ ಕೆಮಿಕಲ್ ಫುಡ್ಡು, ಕೆಮಿಕಲ್ಲು ಸೊ ಈ ಥರ ಇರೋದ್ರಿಂದ ನಾವು ಕೂಡ ಜಾಸ್ತಿ ದಿನಗಳ ಕಾಲ ಬದುಕೋದಕ್ಕೆ ಸಾಧ್ಯ ಇಲ್ಲ. ಇದನ್ನೆಲ್ಲ ಗಮನಿಸಿದಂತಹ ಈಗಿನ ಕಾಲದ ಪೀಳಿಗೆ ಜನಗಳು ಸರ್ಕಾರಕ್ಕೆ ಮನವಿ ಮಾಡ್ಕೊಂಡಿದ್ದಾರೆ. ನಮಗೆ ಇವಾಗ ಒಂದು ಎಪ್ಪತ್ತು ವರ್ಷದ ಒಳಗಡೆ ಜಾಸ್ತಿ ಕೊಡಿ ಅವರಿಗೆ, ಎಪ್ಪತ್ತು ಅರವತ್ತೈದು ಈ ಥರ ಇರೋರಿಗೆ ಪಿಂಚಣಿ ಜಾಸ್ತಿ ಮಾಡಿ, ಅದನ್ನು ಬಿಟ್ಟು ಎಂಬತ್ತು ವರ್ಷದವ್ರಿಗೆ ಮಾಡಿದ್ರೆ ನಾವು ಅಷ್ಟು ವರ್ಷಗಳ ಕಾಲ ಬದುಕೋದೇ ಇಲ್ಲ. ನೀವು ಈ ಥರ ಹೆಚ್ಚಿಗೆ ಮಾಡಿ ನಮಗೇನು ಯೂಸ್ ಆಗುತ್ತೆ, ಈಗಿನ ಕಾಲದ ಪೀಳಿಗೆಯವ್ರಿಗೆ ಏನು ಯೂಸ್ ಆಗುತ್ತೆ ಅಂದ್ಬಿಟ್ಟು ಸರ್ಕಾರಕ್ಕೆ ಪತ್ರ ಕೂಡ ಬರೆದಿದ್ದಾರೆ. ಸರ್ಕಾರ ಆ ಒಂದು ಪತ್ರದ ಬಗ್ಗೆ ಗಮನ ಹರಿಸಿದ್ದಾರೆ, ಬಟ್ ಅದ್ರ ಬಗ್ಗೆ ಯಾವುದೇ ರೀತಿಯಾಗಿ ನಿರ್ಧಾರನ ತಗೊಂಡಿಲ್ಲ. ಈಗ ಅಫಿಷಿಯಲ್ ಆಗಾದರೂ ಬಂದು ಕೂಡ ಏನು ಹೇಳಿಲ್ಲ. ಸ್ವಲ್ಪ ಹೇಳಬೇಕು ಅಂತಂದರೆ ಅದು ಪೆಂಡಿಂಗಲ್ಲೇ ಇದೆ. ಅದು ಯಾವಾಗ ಈ ಥರ ಹೆಚ್ಚಿಗೆ ಮಾಡ್ತಾರೋ ಹೆಚ್ಚಿಗೆ ಹಣ ನೀಡ್ತಾರೋ ಅವಾಗ ಅವರೇ ತಿಳಿಸ್ತಾರೆ. ಅದನ್ನು ನೀವು ಅಲ್ಲಿವರೆಗೂ ವೆಯ್ಟ್ ಮಾಡಬೇಕಾಗುತ್ತೆ. ಈಗ ನೀವು ಯೂಟ್ಯೂಬು, ಫೇಸ್ಬುಕ್ಕು ಈ ಥರ ಎಲ್ಲ ಸೋಷಿಯಲ್ ಮೀಡಿಯಾ, ಗೂಗಲ್ಲು ಈ ಥರ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಕೂಡ ನೀವು ನೋಡ್ತಾನೆ ಇರ್ತೀರಾ ನ್ಯೂಸು, ದಿನದಿಂದ ದಿನಕ್ಕೆ ಆ ನ್ಯೂಸ್ ನೋಡ್ತಾ ಇರ್ತೀರಾ. ಏನಂತ ಬರ್ತಾ ಇರುತ್ತೆ, ಡಬಲ್ ಪಿಂಚಣಿ ಹಣ ಪಡಿಬೇಕಾ, ಈ ರೀತಿ ಅರ್ಜಿ ಸಲ್ಲಿಸಿ, ಸರ್ಕಾರದಿಂದ ಈಗಾಗಲೇ ಕಾಲಾವಕಾಶ ಮಾಡಿಕೊಟ್ಟಿದ್ದಾರೆ, ಈ ರೀತಿಯಾಗಿ ಅರ್ಜಿ ಸಲ್ಲಿಸಿ, ಅಂಚೆ ಕಚೇರಿಗೆ ಹೋಗಿ ಈ ಥರ ದಾಖಲೆಗಳನ್ನ ತಗೊಂಡೋಗಿ ಅರ್ಜಿ ಸಲ್ಲಿಸಿ ಅಂದ್ಬಿಟ್ಟು ಹೇಳ್ತಾರೆ. ಸೊ ಅದನ್ನು ನೀವೇನು ಅನ್ಕೊಂತೀರಾ, ನಿಮಗೆ ಗೊತ್ತಿರೋದಿಲ್ಲ. ಯಾಕಂತಂದರೆ ನೀವು ಗೊತ್ತಿಲ್ಲದೆ ಇರೋದನ್ನೇ ತಾನೇ ಮೊಬೈಲ್ ನೋಡುವಂಥದ್ದು. ಆ ಮೊಬೈಲ್ನಲ್ಲಿ ದಿನನಿತ್ಯ ಕೂಡ ನ್ಯೂಸ್ಗಳು ಸಿಗುತ್ತೆ ಅಂದ್ಬಿಟ್ಟು ನೋಡ್ತಾ ಇರ್ತಾರೆ. ಕೆಲವೊಂದಷ್ಟು ಓದೋರು ಇರ್ತಾರೆ, ಗೂಗಲಲ್ಲಿ ಇವಾಗ ಓದೋರು ಇರ್ತಾರೆ, ಈ ಥರ ಎಲ್ಲ ಕೂಡ ಇರ್ತಾರೆ. ಸೊ ಅವರು ಏನು ಮಾಡ್ತಾರೆ, ಚೆಕ್ ಮಾಡುವಾಗ ನೋಡ್ತಾರೆ. ಆ್ಯಂಡ್ ನೋಡಿದಾಗ ಅವರು ಅಂತಲ್ಲ, ಬೇರೆಯವರು ಅಷ್ಟೇ, ಮೊಬೈಲ್ ಯೂಸ್ ಮಾಡೋರು ಎಲ್ಲರೂ ಕೂಡ ನೋಡೇ ನೋಡ್ತಾರೆ ಸರ್ವೇ ಸಾಮಾನ್ಯವಾಗಿ. ಆ ನೋಡಿದಾಗ ಅವ್ರಿಗೂ ಹಂಗೆ ಅನ್ಸುತ್ತೆ, ಈ ಥರ ಡಬಲ್ ಪಿಂಚಣಿ ಹಣ ಕೊಡ್ತಾ ಇದ್ದಾರೆ, ಹಾಗಿದ್ರೆ ಹೋಗಿ ಅರ್ಜಿ ಸಲ್ಲಿಸ್ಬಿಡೋಣಪ್ಪ, ನಮಗೂ ಡಬಲ್ ಪಿಂಚಣಿ ಹಣ ಸಿಗತ್ತಲ್ಲ, ಮುಂದೆ ಈ ತಿಂಗಳಿಂದನೇ ಸಿಗುತ್ತಲ್ಲ ಅಂದ್ಬಿಟ್ಟು ಹೋಗ್ತೀರಾ. ದಯವಿಟ್ಟು ಆ ಥರ ಹೋಗೋಕೆ ಹೋಗ್ಬಿಡಿ. ಯಾಕಂತಂದರೆ ಸರ್ಕಾರದ ಕಡೆಯಿಂದ ಆ ಥರ ಡಬಲ್ ಪಿಂಚಣಿ ಹಣ ನೀಡ್ತಿದ್ದಾರೆ ಅಂದರೆ ಸೊ ಅವರೇ ಎಲ್ಲಾದರೂ ಒಂದು ಮಾಧ್ಯಮಗಳಲ್ಲಿ ಹೇಳ್ಕೊಂಡಿರ್ತಾರೆ ಈ ಥರ ಡಬಲ್ ಪಿಂಚಣಿ ಹಣನ ನಾವು ನೀಡ್ತಾ ಇದ್ದೀವಿ ಅಂತ. ಅದರ ಜೊತೆಗೆ ಟಿ ವಿ ಚಾನೆಲ್ಗಳಲ್ಲೂ ಕೂಡ ನ್ಯೂಸ್ ಚಾನೆಲ್ಗಳಲ್ಲಿ ತೋರಿಸ್ತಾರೆ. ಅಲ್ಲಿವರೆಗೂ ಕೂಡ ನೀವು ವೆಯ್ಟ್ ಮಾಡಿ. ಸುಮ್ಮನೆ ಯಾವುದೋ ಒಂದು ವಿಡಿಯೋ ನೋಡೋ ಅಥವಾ ಮತ್ತೊಂದು ಮಾಡಿಕೊಂಡು ನೀವು ಅಂಚೆ ಕಚೇರಿಗೆ ಹೋಗಿ ಅಲಿಯುವಂಥದ್ದು ಸರಿಯಲ್ಲ. ಯಾಕಂತಂದರೆ ಸರ್ಕಾರನೇ ಅಫಿಷಿಯಲ್ ಆಗಿ ತಿಳಿಸ್ತಾರೆ, ಅವರೇ ಎಲ್ಲಾದರೂ ಒಂದು ಮಾಧ್ಯಮಗಳ ಮುಖಾಂತರ ತಿಳಿಸ್ತಾರೆ ಜನಗಳಿಗೆ. ಯಾಕಂತಂದರೆ ವಯಸ್ಸಾದಂಥವ್ರು ಇರ್ತಾರೆ, ಅವ್ರಿಗೂ ಕೂಡ ಅದು ತಿಳಿಬೇಕಲ್ವ ಯಾವ ರೀತಿಯಾಗಿ ಡಬಲ್ ಪಿಂಚಣಿ ಹಣ ಬರ್ತಾ ಇದೆ, ಯಾವ ತಿಂಗಳಲ್ಲಿ ಬರ್ತಾ ಇದೆ ಅಂದ್ಬಿಟ್ಟು. ಅದರಿಂದಾಗಿ ಈ ಥರ ಎಲ್ಲ ಫೇಕ್ ನ್ಯೂಸ್ಗಳನ್ನ ನಂಬ್ಕೊಂಡು ನೀವು ಅರ್ಜಿ ಸಲ್ಲಿಸೋದಕ್ಕಾಗಲಿ ಅಥವಾ ಹಣ ಕಟ್ಟೋದಕ್ಕಾಗಲಿ ದಯವಿಟ್ಟು ಹೋಗಬೇಡಿ. ಯಾವುದೇ ರೀತಿಯಾಗಿ ನಿಮ್ಗೆ ಇನ್ನೂ ಕೂಡ ಡಬಲ್ ಪಿಂಚಣಿ ಹಣ ನೀಡ್ತಾ ಇಲ್ಲ. ಆ ನೀಡ್ತೀವಿ ಅನ್ನುವಂತಹ ಮಾಹಿತಿ ಮಾತ್ರ ಇರುವಂಥದ್ದು ಸತ್ಯ, ಆದರೆ ನೀಡ್ತಾ ಇರುವಂಥದ್ದು ಅಂದರೆ ನೀಡಿರುವಂಥದ್ದು ಏನೂ ಸತ್ಯ ಅಲ್ಲ. ದಯವಿಟ್ಟು ಆ ಥರ ಏನಾದರೂ ಇದ್ದರೆ ನಾನು ಕೂಡ ತಿಳಿಸ್ತೀನಿ, ನಾನು ಅಂತ ಅಲ್ಲ. ಸೊ ಮಾಧ್ಯಮಗಳಲ್ಲೆಲ್ಲ ಅಂದರೆ ಟಿ ವಿ ಚಾನಲ್ಗಳಲ್ಲೆಲ್ಲ ಕೂಡ ತೋರಿಸ್ತಾರೆ. ಜೊತೆಗೆ ಸರ್ಕಾರದ ಮುಖಾಂತರ ಯಾರಾದರೂ ಒಬ್ಬರು ಅನೌನ್ಸ್ ಮಾಡ್ತಾರೆ. ಸೊ ಅಲ್ಲಿವರೆಗೂ ಕೂಡ ವೆಯ್ಟ್ ಮಾಡಿ ಅಂತ ಹೇಳ್ತೀನಿ. ಯಾಕಂತಂದರೆ ಈ ಥರ ಕೆಲವೊಂದಷ್ಟು ಫೇಕ್ ಫೇಕ್ ನ್ಯೂಸ್ಗಳನ್ನ ನೋಡಿಕೊಂಡು ನಿಮ್ಮ ಟೈಮ್ನ ವೇಸ್ಟ್ ಮಾಡಿಕೊಂಡು ನೀವು ಎಷ್ಟೋ ದೂರದಲ್ಲಿ ಇರ್ತೀರೋ ಎಲ್ಲಿರ್ತೀರೋ ಸುಮ್ಮನೆ ಹೋಗಿ ಅಂಚೆ ಕಚೇರಿಗೆ ಅಲ್ದಾಡ್ಕೊಂಡು ಸುಮ್ಮನೆ waste, time waste and ನಿಮ್ಮ ಸಮಯ ಕೂಡ ವ್ಯರ್ಥ ಆಗುತ್ತೆ ಅಷ್ಟೇ ನಾನು ಹೇಳೋದು. ದಯವಿಟ್ಟು ವೆಯ್ಟ್ ಮಾಡಿ ಅಂತ ಕೂಡ ತಿಳಿಸ್ತೀನಿ. ಏಪ್ರಿಲ್ ತಿಂಗಳ ಪಿಂಚಣಿ ಹಣದ ಬಗ್ಗೆ ಕೂಡ ಮಾಹಿತಿ ಕೇಳಿದ್ರಿ. ಏಪ್ರಿಲ್ ತಿಂಗಳ ಪಿಂಚಣಿ ಹಣ ಬಂದು ನಿಮಗೆ ಹದಿನೈದನೇ ತಾರೀಕಿನ ಮೇಲ್ಗಡೆನೆ ಸಿಗುವಂಥದ್ದು. ಅಲ್ಲಿವರೆಗೂ ನೀವು ವೆಯ್ಟ್ ಮಾಡಬೇಕಾಗತ್ತೆ. ಯಾರೋ ಒಬ್ರು ಒಂದನೇ ತಾರೀಕಿಗೆ ಬರುತ್ತೆ, ನಮ್ಗೆ ಎರಡನೇ ತಾರೀಕಿಗೆ ಬರುತ್ತೆ ಅಂದ್ಬಿಟ್ಟು ಫೇಕ್ ಫೇಕ್ ಎಲ್ಲ ಕಮೆಂಟ್ ಮಾಡ್ತಾ ಇರ್ತಾರೆ. ಅಂತಹ ಕಮೆಂಟ್ಗಳನ್ನ ನೀವು ನೋಡಿಕೊಂಡು ಆ ಥರನೇ ಅನ್ಕೊಳಕ್ಕೆ ಹೋಗಬೇಡಿ. ಯಾಕಂತಂದರೆ ಬರೋದು ಲೇಟೇನೆ. ಯಾವತ್ತು ಪಿಂಚಣಿ ಹಣ ಅನ್ನೋದು ಬರೋದು ಲೇಟೇ ಆಗುತ್ತೆ. ಹತ್ತನೇ ತಾರೀಕಿನ ಮೇಲಾದರೂ ಆಗಿರ್ಬೋದು ಅಥವಾ ಹದಿನೈದನೇ ತಾರೀಕಿನ ಮೇಲಾದರೆ ಸಿಗುವಂಥದ್ದು. ಹತ್ತನೇ ತಾರೀಕಿನ ಒಳಗಡೆ ಯಾವತ್ತೂ ಪಿಂಚಣಿ ಹಣ ಸಿಗಲ್ಲ. ಯಾಕಂತಂದರೆ ಎರಡು ವರ್ಷ ಒಂದೂವರೆ ವರ್ಷದಿಂದ ರೂಲ್ಸ್ ಚೇಂಜ್ ಆಗಿದೆ. ಈಗ ಹತ್ತನೇ ತಾರೀಕಿನ ಮೇಲ್ಗಡೆನೆ ಯಾವುದೇ ರೀತಿಯಾಗಿ ಪಿಂಚಣಿ ಹಣ ಅನ್ನೋದು ಸಿಗ್ತಾ ಇರುವಂಥದ್ದು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಡಬಲ್ ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತೆ ಡಬಲ್ ಪಿಂಚಣಿ ಹಣ ಏಪ್ರಿಲ್ ತಿಂಗಳಿಂದ ಸಿಗ್ತಾ ಇದೆಯಾ ಏನು ಅಂತ ಅಂದ್ಬಿಟ್ಟು ನಾನು ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಸೊ ನೀವು ಇವಾಗಲೇ ಏಪ್ರಿಲ್ ತಿಂಗಳಿಗೆ ಏನಾದರೂ ವೆಯ್ಟ್ ಮಾಡ್ತಾ ಇದ್ದೀರಾ ಅಂತಂದರೆ, ಅಂದರೆ ಪಿಂಚಣಿ ಹಣಕ್ಕೆ ವೆಯ್ಟ್ ಮಾಡ್ತಾ ಇದ್ದೀರಾ ಅಂತಂದರೆ ನಿಮಗೆ ಮಾಮೂಲಿ ಎಷ್ಟು ಪಿಂಚಣಿ ಹಣ ಪ್ರತಿ ತಿಂಗಳು ಸಿಗ್ತಾ ಇತ್ತೋ ಅಷ್ಟೇ ಸಿಗುತ್ತೆ. ಯಾವುದೇ ರೀತಿಯಾಗಿ ಡಬಲ್ ಪಿಂಚಣಿ ಹಣ ಸಿಗೋದಿಲ್ಲ. ಈ ಒಂದು ಮಾಹಿತಿನ ನೀವು ಗಮನಿಸಬೇಕಾಗತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪನಾದರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.